ನೂತನ ದಾಂಪತ್ಯಕ್ಕೆ ಪಾದಾರ್ಪಣೆ ಮಾಡಿದ ದಂಪತಿಗಳು ಬಂಡೆಯ ಗಾಲಿಗಳಂತೆ ಸಮಾನವಾಗಿ ಸಾಗುವ ಮೂಲಕ ಸಮಾಜದಲ್ಲಿ ಮಾದರಿ ಜೀವನ ಸಾಗಿಸಬೇಕು ಅಂತ ಹಾಲುಮತ ಸಮಾಜದ ಮುಖಂಡರು ಆದ ಕಳಕಪ್ಪ ಕಂಬಳಿ ನೂತನ ದಂಪತಿಗಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಅವರು ಪಟ್ಟಣದಲ್ಲಿ ತಾಲೂಕು ಮಟ್ಟದ ವಿಶ್ವಮಾನವ ಸಂತ ಕವಿದಾಸ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿ, ನಮ್ಮ ತಾಲೂಕಲ್ಲಿ ಸುಮಾರು 25 ವರ್ಷಗಳಿಂದ ನಿರಂತರವಾಗಿ ಕನಕದಾಸರ ಜಯಂತಿಯನ್ನು ಆಚರಿಸಿಕೊಂಡು ಬರ್ತಾ ಇದ್ದು, ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ಸಾಮೂಹಿಕ ವಿವಾಹಗಳನ್ನು ನಡೆಸುತ್ತಾ ಅತಿ ವಿಜೃಂಭಣೆಯಿಂದ ನೆರವೇರಿಸುತ್ತಾ ಬರಲಾಗ್ತಾ ಇದ್ದು, ಇದಕ್ಕೆ ಸರ್ವ ಸಮುದಾಯದವರ ಕೊಡುಗೆ ಅಪಾರವಾಗಿದೆ ಎಂದಿದ್ದಾರೆ.
ಅದು ಜಾರಿ ಒಳಗೆ ಬಂದಿಲ್ಲ. ನಾ ಹೆಚ್ಚು ನೀ ಹೆಚ್ಚು ಅಂತ ಹೇಳಿ ಇನ್ನೂ ಬಡದಾಟದಾಗ ನಡೆದೈತಿ. ಅದಕ್ಕೆ ಇವತ್ತಿನ ದಿವಸ ನಾವು ಕನಕದಾಸರನ್ನ ನೆನೆಸ್ಕೋಬೇಕಾಗ್ತತಿ. 538 ವರ್ಷಗಳ ಹಿಂದ ಹೇಳಿದಂತ ಮಾತನ್ನ ನಾವು ಇವತ್ತಿನ ದಿವಸ ನೆನೆಸ್ಕೊಂಡು ಅವರ ಒಂದು ನಡೆಯನ್ನ ನುಡಿಯನ್ನ ಪಾಲನೆ ಮಾಡಬೇಕಾಗ್ತತಿ. ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಸಾಮೂಹಿಕ ವಿವಾಹಗಳನ್ನು ಕೂಡ ನಮ್ಮ ಅಮೋಘ ಸಿದ್ದೇಶ್ವರ ಹಾಗೂ ನಮ್ಮ ಕುರುಬ ಸಮಾಜದ ನಾಯಕರು ಮಾಡಿದ್ದಾರೆ. ಇದೊಂದು ಪುಣ್ಯದ ಕೆಲಸ. ಈಗ ತಾನೇ ಮದುವೆಯಾದಂತ ವಧುವರರಲ್ಲಿ ನಮ್ದೊಂದು ಏನ್ ಕಿವಿ ಮಾತಪ್ಪ ಅಂದ್ರೆ, ನೀವು ತಂದೆ ತಾಯಿನ ಬಿಟ್ಟು ಅತ್ತಿ ಮಾವನ ಮನೆಗೆ ಬರ್ತಿರ್ತೀರಿ. ಅತ್ತಿ ಮಾವನ್ನು ಕೂಡ ತಂದೆ ತಾಯಿ ಅಂತ ತಿಳ್ಕೊಂಡು ಅವ್ರನ್ನ ಜೋಪಾನ ಮಾಡ್ರಿ. ಯಾಕೆಂದಪ್ಪ ಅಂದ್ರೆ ನೀವು ಅವ್ರನ್ನ ತಂದೆ ತಾಯಿ ಅಂತ ಕಂಡಪ್ಪ ಅಂದ್ರೆ ಅವರು ನಿಮ್ಮನ್ನ ಮಕ್ಕಳಂತ ಕಾಣ್ತಾರ. ಅದಕ್ಕೆ ಈಗಿನ ಕಾಲಮಾನದಾಗ ನೋಡಿವಿ ಸಾಕಷ್ಟು ನಾವು ಮದುವೆ ಆದ ಕೂಡ ಬೇರೆ ಆಗ್ಬಿಡ್ತಾರ. ದಯಮಾಡಿ.
ನಮ್ಮ ಸಮಾಜ ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದು, ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಿದಾಗ ಮಾತ್ರ ಎಲ್ಲ ರಂಗದಲ್ಲೂ ಮುಂದೆ ಬರಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಲು ಮುಂದಾಗಬೇಕು ಎಂದಿದ್ದಾರೆ. ನಂತರ ಅನ್ನದಾನೀಶ್ವರ ಮಠದ ಡಾ ಅನ್ನದಾನೀಶ್ವರ ಮಹಾಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಮಠ ಮಾನ್ಯಗಳಲ್ಲಿ ಜಾತಿ ಮತಗಳಿಲ್ಲ, ಮಠ ಮಾನ್ಯಗಳು ಸರ್ವ ಸಮೂಹವನ್ನ ಮುನ್ನಡೆಸಿಕೊಂಡು ಹೋಗುತ್ತಾ ಸಮಾಜದ ಸ್ವಾಸ್ಥ್ಯ ಕಾಪಾಡ್ತಾ ಇದೆ ಎಂದಿದ್ದಾರೆ.
ಹೇಳ್ತಾ ಬಂದಾರ. ಅದು ವೈಜ್ಞಾನಿಕ ಸತ್ಯನೋ ಅಸತ್ಯನೋ ಗೊತ್ತಿಲ್ಲ. ಆದರೆ ಕನಕದಾಸರ ಹಾಡಿದ ಹಾಡಿಗೆ ಆ ಗೋಡೆ ಕುಸಿದು ಒಳಗಿರ್ತಕ್ಕಂಥ ಕೃಷ್ಣನ ಮೂರ್ತಿ ಯಾವುದೋ ದಿಕ್ಕಿಗಿರ್ತಕ್ಕಂಥ ಮೂರ್ತಿ ತಿರ್ರನೆ ತಿಗಿರಂತೆ ತಿರುಗಿ ಕನಕನಿಗೆ ದರ್ಶನ ಕೊಡ್ತಿನ ಮಾತು ನಾವು ಕೇಳ್ತಾ ಬಂದಿದ್ದೇವೆ. ಆದರೆ ವೈಜ್ಞಾನಿಕ ಸತ್ಯದ ನೆಲೆಗಟ್ಟಿನ ಮೇಲೆ ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಿದಾಗ ಮೂರ್ತಿ ಅದು ಒಂದು ನಿರ್ಜೀವ ವಸ್ತು. ಯಾವುದೇ ಮೂರ್ತಿ ಇರಲಿ, ಅದು ಕೃಷ್ಣನ ಮೂರ್ತಿ ಇರಲಿ, ರಾಮನ ಮೂರ್ತಿ ಇರಲಿ, ದೇವಿ ಮೂರ್ತಿ ಇರಲಿ, ಇನ್ನೊಬ್ಬರು ಯಾರದೇ ಮೂರ್ತಿ ಇದೆ, ಅದು ಮನುಷ್ಯನಿಂದ ಮಾಡಲ್ಪಟ್ಟದ್ದು. ಅದು ದೇವರ ಸೃಷ್ಟಿ ಅಲ್ಲ, ಅಥವಾ ಅದು ಪ್ರಾಕೃತಿಕ ಶಕ್ತಿ ಅಲ್ಲ. ಅದನ್ನು ತಯಾರು ಮಾಡೋವನು ಮನುಷ್ಯನೇ, ಅದನ್ನು ಕರ್ಕೊಂಬರೋವನು ಮನುಷ್ಯನೇ, ಅದಕ್ಕೇನಪ್ಪ ಅಂದ್ರೆ ಮಂತ್ರೋಪದೇಶ ಮಾಡೋವನು ಮನುಷ್ಯನೇ, ಅದರ ಮೇಲೆ ಪಾದೋದಕ ಹಾಕಿ ಶುದ್ಧೀಕರಣ ಮಾಡೋನು ಮನುಷ್ಯನೇ, ಕೊನೆಗೆ ಅದನ್ನ ಘಟಸ್ಥಾಪನೆ ಮಾಡಿಕೊಂಡು ಅದಕ್ಕೇನಪ್ಪ ಅಂದ್ರೆ ಪೂಜಾ ಮಾಡುವನು ಮನುಷ್ಯನೇ. ಮತ್ತೆ ಅದೇ ಕಲ್ಲಿಗೆ ಅದೇ ಮೂರ್ತಿಗೆ ನಮ್ಮ ಹರಕೆ ಒಪ್ಪಿಸಿಕೊಂಡು ನಮ್ಮ ಬೇಡಿಕೆಯನ್ನು ಪೂರೈಸಿಕೊಳ್ಳುವನು ಮನುಷ್ಯನೇ. ಅಂದಾಗ ಇದರ ಕೇಂದ್ರ ಬಿಂದು ಯಾರು? ಮನುಷ್ಯ, ಮನುಷ್ಯ. ಹಾಗಾದ್ರೆ ಕನಕದಾಸನ ಅಂತರಾತ್ಮದ ಪರಮಶಕ್ತಿ ನಿರ್ಜೀವಿಯಾಗಿರ್ತಕ್ಕಂಥ ಆ ಮೂರ್ತಿಗೆ ಜೀವ ಕಳೆಯನ್ನು ತುಂಬಿ ತನ್ನ ಕಡೆ ಒಳವಂತೆ ಮಾಡ್ತಲ್ಲ, ಇದು ಕನಕನ ಶಕ್ತಿ. ಇದು ಕನಕನ ಶಕ್ತಿ. ಕನಕ ಹೇಗಿದ್ದಂದ್ರ ನಿರ್ಜೀವಿ ವಸ್ತುವನ್ನು ಕೂಡ ತನ್ನ ಕಡೆ ಎಳ್ಕೊಂಡ, ಜಕ್ಕೊಂಡ, ಸೆಳ್ಕೊಂಡ, ಅದಕ್ಕೇನಪ್ಪ ಅಂದ್ರೆ ಪ್ರದರ್ಶನ ತನ್ನ ಒಂದು ದರ್ಶನ ತಗೊಂಡ ಎನ್ನ ಮಾತನ್ನು ನಾವೆಲ್ಲರೂ ಗಮನಿಸ್ಕೋಬೇಕಾಗತ್ತ. ಹಾಗಾದ್ರೆ ಇಲ್ಲಿ ಕನಕದಾಸರು ಮುಂಡಿಗೆಯ ಬಗ್ಗೆ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಎಲ್ಲರೂ ಹೇಳ್ತಾರೆ ಕನಕನ ಮುಂಡಿಗೆ, ಕನಕನ ಮುಂಡಿಗೆ, ಕನಕನ ಮುಂಡಿಗೆ ಅಂತ. ಮುಂಡಿಗೆ ಅಂದ್ರೆ ಏನು? ಅದರ ಅರ್ಥ ಏನು? ಅದರ ಗೌಪ್ಯ ಏನು? ಅದರ ತಿರುಳು ಏನು?
ಸಂತ ಕವಿ ಶ್ರೇಷ್ಠರ ಆದರ್ಶ ಗುಣವನ್ನ ಅಳವಡಿಸಿಕೊಳ್ಳುವ ಮೂಲಕ ಸಮಾಜದಲ್ಲಿನ ಜಾತಿ ಕಂದಾಚಾರ ನಿರ್ಮೂಲನೆಯಾಗಿ ಸರ್ವರು ಒಂದೇ ಎನ್ನುವ ಭಾವನೆಯಿಂದ ಪ್ರತಿಯೊಬ್ಬರು ಕೂಡ ಜೀವನ ನಡೆಸಬೇಕು ಅಂತ ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದ್ದಾರೆ. ಭಕ್ತಿಗೆ ಹಾಲುಮತ ಸಮಾಜ ಶ್ರೇಷ್ಠವಾಗಿದೆ. ಅವರು ದುಡಿಯಲು ಶೂರರು, ಸಾಮಾಜಿಕ ಕಾರ್ಯಗಳನ್ನ ಮಾಡುವುದರಲ್ಲಿಯೂ ಕೂಡ ಶೂರರು ಎಂದಿದ್ದಾರೆ. ನಂತರ ನಿವೃತ್ತ ಉಪನ್ಯಾಸಕ ಆರ್ಪಿ ರಾಜೂರು ಉಪನ್ಯಾಸ ನೀಡಿ ಮಾತನಾಡಿ, ಕನಕದಾಸರ ಜಯಂತಿಯಲ್ಲಿ ಸಾಮೂಹಿಕ ಕಾರ್ಯಕ್ರಮಗಳು ನೆಪಕ್ಕೆ ಮಾತ್ರ, ಆದರೆ ದಾರ್ಶನಿಕರು ಈ ಸಮಾಜಕ್ಕೆ ನೀಡಿದ ಕೊಡುಗೆಗಳೇನು ಎನ್ನುವ ವಿಚಾರ ತಿಳಿದುಕೊಳ್ಳಲು ಇದೊಂದು ಸೂಕ್ತ ವೇದಿಕೆಯಾಗಲಿದೆ ಎಂದಿದ್ದಾರೆ.
ಇವತ್ತ ಆ ರೀತಿ ಪಾಲನೆ ಮಾಡ್ಬೇಕಂತ ಹೇಳ್ತಾ ಈ ನೂತನ ವಧುವರಿಗೆ ಅಭಿನಂದನೆ ಹೇಳಿ ಮತ್ತು ಇವತ್ತ ಈ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲರೂ ಭಾಗವಹಿಸುತ್ತ ಮತ್ತು ಸಮಾಜದವರು ಇವತ್ತ ಬರೇ ಕನಕ ಜಯಂತಿ ಮಾಡಿದ್ರೆ ಸಾಲದು, ಇವತ್ತ ಶಿಕ್ಷಣವಾಗಿ ನಾವು ಆರ್ಥಿಕವಾಗಿ ಇವತ್ತ ರಾಜಕೀಯವಾಗಿ ಮುಂದೆ ಬರ್ಬೇಕಾಗತ್ತ. ಹಿಂಗಾಗಿ ನೀವು ಆರ್ಥಿಕವಾಗಿ ಇವತ್ತೆಲ್ಲರೂ ಇವತ್ತು ಯುವಕರನ್ನ ಮನವಿ ಮಾಡ್ಕೊಂತೀನಿ. ಯಾಕಂತಂದ್ರೆ ಬಹಳ ಮಂದಿ ಯುವಕರು ಸುಮ್ಮನೆ ಖಾಲಿ ಗುಟ್ಕ ಗಿಟ್ಕ ಇವತ್ತು ಏನೋ ಒಂದ್ ಚಟ ಮಾಡ್ಕೊಂಡ್ ಹೇಳ್ತೀರಿ. ಆದ್ರ ನಿಜವಾಗಿ ನೀವು ಇವತ್ತ ಸಮಾಜ ಉದ್ಧಾರ ಆಗ್ಬೇಕಾದ್ರ, ನಿಮ್ಮ ಮನೆತನ ಉದ್ಧಾರ ಆಗ್ಬೇಕಾದ್ರ ನೀವು ಸರಿಯಾಗಿ ದುಡಿಬೇಕು, ನೀವು ಆರ್ಥಿಕವಾಗಿ ಮುಂದೆ ಬರಬೇಕು. ಮತ್ತೆ ಅಕ್ಕ ತಂಗಿಯರೆಲ್ಲ ಒಂದು ಮನವಿ ಕೇಳ್ಕೊಳ್ಳೋದೇನಂತಂದ್ರ ಇವತ್ತು ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ರಿ. ಇವತ್ತು ಏನೇ ಇವತ್ತು ನಿಮ್ ಉದ್ಯೋಗ ಇದ್ರನ್ನ ಮಕ್ಕಳನ್ನ ಉದ್ಯೋಗ ಕಲ್ಸೋಡ್ರಿ, ಅವ್ರನ್ನ ಮೊದ್ಲ ನೀವು ಸ್ಕೂಲಿಗೆ ಕಳಿಸಿ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೆ ಅಭಿನಂದನೆ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನಕದಾಸ.
ಹಿಂದೆ ಮುಟ್ಟಿದ್ರೆ ಮೈಲಿಗೆ ಎನ್ನುವ ಕಾಲದಲ್ಲಿ ಸಮಾಜದಲ್ಲಿ ಸಾಕಷ್ಟು ಅವಮಾನ ಅಪಮಾನಗಳನ್ನ ಮೆಟ್ಟಿ ನಿಂತು ದಾಸರಾದವರು ಕನಕರು. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ದೇಶಕ್ಕೆ ಮೊದಲಿಗರಾದವರು ಕನಕರು. ಸಾಧು ಸಂತರು ಪಾರಮಾರ್ಥಿಕ ಕ್ಷೇತ್ರಕ್ಕೆ ಅತ್ಯದ್ಭುತ ಕೈಪಿಡಿ ಮಾಡಿ ಹೋಗಿದ್ದಾರೆ. ಯಾವ ಆಧ್ಯಾತ್ಮಿಕ ಗ್ರಂಥದಲ್ಲಿ ಸಮಾನತೆ, ಶರೀರ ಶೋಧನೆ ಇರತ್ತೆ ಅವು ಮಾತ್ರ ಆಧ್ಯಾತ್ಮಿಕ ಗ್ರಂಥಗಳು. ಅಂತಹವುಗಳನ್ನ ಕೊಡುಗೆಯಾಗಿ ನೀಡಿದವರು ಕನಕರು. ಸಾಮಾಜಿಕ ಸಮಾನತೆ ಕುರಿತು 15ನೇ ಶತಮಾನದಲ್ಲಿ ಉಡುಪಿಯ ಕೃಷ್ಣ ತಿರುಪತಿಯಲ್ಲಿ ತಿಮ್ಮಪ್ಪನ ದರ್ಶನಕ್ಕೆ ಹೋದಾಗ ಅಲ್ಲಿನ ಮೇಲ್ವರ್ಗ ಅವರನ್ನ ಬಿಡಲಿಲ್ಲ. ಆದರೆ ಕನಕರ ಭಕ್ತಿಗೆ ದೇವರ ಒಲುಮೆಯಾಗಿದ್ದು ಇಂದಿಗೂ ಪ್ರಸ್ತುತವಾಗಿದೆ ಎಂದಿದ್ದಾರೆ. ಇದನ್ನ ವೈಜ್ಞಾನಿಕ ವಿಶ್ಲೇಷಿಸಿದಾಗ ಕಲ್ಲಿನ ಮೂರ್ತಿಗಳಿಗೆ ಜೀವವಿರೋದಿಲ್ಲ. ಆದರೆ ಕನಕರು ತಮ್ಮ ಆಂತರ್ಯದ ಶಕ್ತಿಯಿಂದ ಕಲ್ಲಿನ ಮೂರ್ತಿಗೆ ಜೀವ ಕಳೆ ತಂದು ತಮ್ಮತ್ತ ತಿರುಗುವಂತೆ ಮಾಡಿದ ಮಹಾಮಹಿಮರು. ಇಂತಹ ಸಂತರ ತತ್ವಾದರ್ಶದಲ್ಲಿ ನಾವು ನೀವು ಸಾಗಬೇಕಾಗಿದೆ ಎಂದಿದ್ದಾರೆ. ಈ ವೇಳೆ ಮುಖಂಡ ಸಿದ್ದಯ್ಯ ಕಳ್ಳಿಮಠ ಮಾತನಾಡಿದರು. ನಂತರ ಪ್ರಾಸ್ತಾವಿಕವಾಗಿ ಶಿಕ್ಷಕ ಸಂಗಪ್ಪ ಕನಕದಾಸರ ಜಯಂತಿ ಕಾರ್ಯಕ್ರಮವು 2000 ಇಸ್ವಿಯಿಂದ ಪ್ರಾರಂಭಗೊಂಡು 25 ವರ್ಷಗಳಿಂದ ನಿರಂತರವಾಗಿ ಎಲ್ಲ ಸಮಾಜದ ಗುರು ಹಿರಿಯರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಮ್ಮ ಸಮಾಜದ ಸಹೃದಯಿ ದಾನಿಗಳ ಸಹಾಯ ಸಹಕಾರದೊಂದಿಗೆ ಸಾಮೂಹಿಕ ವಿವಾಹಗಳಂತಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಾ ಇದೆ ಎಂದಿದ್ದಾರೆ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಧರ್ಮ ಜಾಗೃತಿಯ ಮೂಲಕ ಸಂತ ಶರಣರ ಸಂದೇಶಗಳನ್ನ ಇಂದಿನ ಪೀಳಿಗೆಗೆ ತಿಳಿ ಹೇಳಿ ಸಮಾಜದಲ್ಲಿ ಸುಧಾರಣೆ ತರುವಲ್ಲಿ ಸಹಕಾರಿಯಾಗಿದೆ ಎಂದಿದ್ದಾರೆ. ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಸಂಗೊಳ್ಳಿ ರಾಯಣ್ಣನ ವೃತ್ತದಲ್ಲಿ ಕೊಪ್ಪಳ ಸಂಸದ ರಾಜಶೇಖರ್ ಹಿಟ್ನಾಳ್, ಮಾಜಿ ಸಚಿವ ಹಾಲಪ್ಪ ಆಚಾರ್, ನವೀನ್ ಗುಳಗಣ್ಣವರ್ ರಾಯಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕನಕದಾಸರ ಭಾವಚಿತ್ರಕ್ಕೆ ಮಾಲಾರ್ಪಣೆ ನೆರವೇರಿಸಿ ಭಾವಚಿತ್ರ ಮೆರವಣಿಗೆಗೆ ಚಾಲನೆ ಕೊಟ್ಟಿದ್ದಾರೆ. ಕನಕದಾಸರ ಭಾವಚಿತ್ರ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮಹಿಳೆಯರ ಕಳಸ, ಕನ್ನಡಿ ಡೊಳ್ಳು ಮೇಳದೊಂದಿಗೆ ಅಮೋಘ ಸಿದ್ದೇಶ್ವರ ಮಠದವರೆಗೆ ತಲುಪಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಪಟ್ಟಣದ ರಾಘವಾನಂದ ಮಠದ ಆತ್ಮಾನಂದ ಭಾರತಿ ಸ್ವಾಮೀಜಿ, ಮಂಜುನಾಥಯ್ಯ ಗುರುವಿನ ಮಠ, ವಿರೂಪಾಕ್ಷಯ್ಯ ಗುರುವಿನ ಮಠ, ಶೇಖಪ್ಪ ಕಂಬಳಿ, ಮಂಜುನಾಥ ಕಡೇಮನಿ, ವೀರನಗೌಡ ಪೊಲೀಸ್ ಪಾಟೀಲ್, ಜಗನ್ನಾಥಗೌಡ ಪೊಲೀಸ್ ಪಾಟೀಲ್, ಕೆರಿಬಸಪ್ಪ ನಿಡಗುಂದಿ, ಪ್ರಭಾರಿ ತಹಸೀಲ್ದಾರ್ ಆರ್ಕೆ ಬಸವರಾಜ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಲಲಿತಮ್ಮ ಯಡಿಯಾಪುರ, ಉಪಾಧ್ಯಕ್ಷ ಪ್ರಶಾಂತ ಆರಬೆರಳಿನ್, ಮುಖ್ಯಾಧಿಕಾರಿ ನಬೀಸಾಬ ಕಂದಗಲ್, ಮಹೇಶ್ ಗಾವರಾಳ, ಉಮೇಶ್ ಕಂಬಳಿ, ಲಕ್ಷ್ಮಣ ಬೆದವಟ್ಟಿ ಸೇರಿ ವೇದಿಕೆ ಮೇಲೆ ಇನ್ನಿತರ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶರಣಪ್ಪ ಕೊಪ್ಪದ ಸ್ವಾಗತಿಸಿ ವಂದಿಸಿದರು. ಪಂಚಯ್ಯ ಹಿರೇಮಠ, ಕೊಪ್ಪಳ.